ನಮಸ್ಕಾರ ಸ್ನೇಹಿತರೆ, welcome to my channel. ಈ ನಂಬರೇ ನೋಡ್ತಾ ಇದ್ದೀರಾ, ಈ ನಂಬರ್ ಬಂದ್ಬಿಟ್ಟು ಇದು ಯಾವುದೇ ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರುತ್ತದೆ. ತುಂಬ ಜನ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಹತ್ರ ಗಾಡಿ ಸೇಲ್ಗೆ ಸರ್ ಕಳಿಸ್ಕೊಡೋಣ ಅಂತ ಕೇಳ್ತಾರೆ. ಆ ರೀತಿ ಕಾಲ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ, ನೀವು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ನ ಈ ನಂಬರ್ಗೆ ಸೆಂಡ್ ಮಾಡಿ, ನಾವೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಿಮ್ಮ ವೆಹಿಕಲ್ ಬಗ್ಗೆ ಡೀಟೇಲ್ಸ್ನ ತೊಗೊಂಡು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಿಮಗೆ ಓನರ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಟೈಟಲ್ ಕೆಳಗಡೆ ಒಂದು 10 ನಂಬರ್ ಕೊಟ್ಟಿರ್ತೇನೆ, ಅದೇ ಓನರ್ ನಂಬರ್ ಆಗಿರುತ್ತದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ಗಾಡಿ ಬಗ್ಗೆ ಡೀಟೇಲ್ಸ್ನ ಈ ಗಾಡಿ ಓನರ್ ಹೇಳಿದರೆ ಕೇಳೋಣ ಬನ್ನಿ.
ಹಲೋ ಹೇಳಿ ಸರ್.
ಹಲೋ ಸರ್, ನಮಸ್ಕಾರ. ಸರ್, ಅದು ಟ್ರ್ಯಾಕ್ಟರ್ ಹಾಕಿದ್ರಲ್ಲ ವಾಟ್ಸಪ್ಗೆ,
ಹೌದು ಸರ್.
ಸೇಲ್ ಮಾಡ್ಬೇಕಾದ?
ಹೌದು ಸರ್, ಸೇಲ್ ಮಾಡ್ಬೇಕು ಸರ್. ನಮ್ಮದು ಜಾಬ್ ಆಗಿದೆ ಸರ್, ಮೊನ್ನೆ ಕಂಡಕ್ಟ್ರು.
ಓಕೆ.
ಅದಕ್ಕೆ ಸರ್ ಮನೇಲಿ ಓಡ್ಸೋರು ಯಾರಿಲ್ಲ, ಸುಮ್ಮನೆ ಕೊಡ್ಬೇಕಂತ ಮಾಡಿದ್ದೀವಿ ಸರ್.
ಇದು ಮಿನಿ ಟ್ರ್ಯಾಕ್ಟ್ರಾ?
ಹೌದು ಸರ್, ಮಿನಿ ಟ್ರ್ಯಾಕ್ಟ್ರ್ ಸರ್ ಅದು.
ಓಕೆ ಓಕೆ, ಯಾವುದಿದು ಮಾಡಲ್?
ಸರ್ ಅದು ಮಾಡಲು 2023 ಎಂಡಿಂಗ್ ಸರ್ ಅದು.
DK champion ಅಲ್ಲ?
ಹೌದು ಸರ್, DK champion ರೀ.
165D.
ಹೌದು ಸರ್, 165 D.
2023 ಮಾಡಲ್ಲ?
ಹಾಂ, 23 ಸರ್, ಡಿಸೆಂಬರ್ದಾಗ ತೊಗೊಂಡು ಸರ್.
ಡಿಸೆಂಬರ್ 23.
ಹೌದು ಸರ್.
ಓಕೆ ಓಕೆ, ಎಲ್ಲಿದೆ ರಿಜಿಸ್ಟ್ರೇಷನ್ ಎಲ್ಲಿದೆ?
ಅದು ಬಿಜಾಪುರ ಸರ್.
ಬಿಜಾಪುರ ಜಿಲ್ಲೆ.
ಹೌದು ಸರ್, ಬಿಜಾಪುರ ಜಿಲ್ಲೆ ಬಬಲೇಶ್ವರ ಊರು ಸರ್.
ಬಿಜಾಪುರ ಜಿಲ್ಲೆ ಎಲ್ಲಿ ಬರ್ತದೆ?
ಬಬಲೇಶ್ವರ ಸರ್.
ಬಬಲೇಶ್ವರ್.
ಹೌದು ಸರ್, ಅಲ್ಲೇ ಇರೋದು ಸರ್ ಗಾಡಿ. ಬಬಲೇಶ್ವರಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ ಸರ್, ತೋಟದಲ್ಲಿ.
ಓಕೆ ಓಕೆ ಓಕೆ, ಇದು ಟ್ರ್ಯಾಕ್ಟರ್ ಪ್ಲಸ್ ಅದು ರೋಟ್ರ್ ಎರಡು ಕೊಡ್ತದ್ರಾ?
ಹಾಂ ಸರ್. ಹೌದು ಸರ್, ರೂಟ್ರು ಟ್ಯಾಕ್ಟ್ರ್ ಎರಡು ಕೊಡ್ತೀವಿ ಸರ್.
ಓಕೆ ಓಕೆ, ರೋಟ್ರ್ ಯಾವಾಗ ತೊಗೊಂಡಿದ್ದು?
ರೂಟ್ರು ಟ್ಯಾಕ್ಟ್ರ್ ತೊಗೊಂಡು ಅವಾಗಲೇ ತೊಗೊಂಡು ಸರ್.
ಆವಾಗಲೇ ತೊಗೊಂಡಿದ್ದಾ?
ಹೌದು ಸರ್.
ಅಂದರೆ 1.5 ವರ್ಷ ಆಯಿತು.
ಹಾಂ, ಆಗಿದೆ ಸರ್.
ಓಕೆ ಓಕೆ,
15 ತಿಂಗಳು ಆಗೈತೆ ಸರ್, ಒಂದು 15 16 ತಿಂಗಳು ಆಗಿರ್ಬೋದು ರೀ.
ಹೌದಾ?
ಹ್ಞೂ ಹೌದು ಸರ್.
ಓಕೆ, ಟೈರ್
ಗಾಡಿ ಚೆನ್ನಾಗಿದೆ ಸರ್, ಕೊಡಬಾರ್ದು ಅಂತ ಅಂತಾರೆ ಮನೇಲಿ, ಓಡ್ಸೋರು ಯಾರು ಇಲ್ವಲ್ಲ ಸರ್, ಸುಮ್ಮನೆ ಯಾರೋ ಡ್ರೈವರ್ ಇಟ್ಟರೆ ಇದು ಮಾಡ್ತಾರೆ,
ಹೌದಾ?
ಅದಕ್ಕೆ ಕೊಡ್ಬೇಕಂತ ಮಾಡಿದ್ದೀವಿ ಸರ್.
ಇದು ನೀವು ಲೋನ್ ತೊಗೊಂಡಿದ್ರಾ ಅಥವಾ ಕ್ಯಾಶ್ ಕೊಟ್ಟು ತೊಗೊಂಡಿದ್ರಾ ಗಾಡಿ?
ಇಲ್ಲ ಸರ್, ಕ್ಯಾಶ್ ಇದೆ ಸರ್ ಎಲ್ಲ.
ಕ್ಯಾಶ್. ಇವಾಗ ಎಷ್ಟು ಹೇಳ್ತಾ ಇದ್ದೀರಿ ಕ್ಯಾಶ್ ಅಮೌಂಟಿಗೆ?
ಇವಾಗ ನಾವು 3,20,000 ಬಂದರೆ ಕೊಡ್ಬೇಕಂತ ಮಾಡಿದ್ದು ಸರ್, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ರೀ.
3,20,000 ರೋಟರ್ ಪ್ಲಸ್ ಟ್ರ್ಯಾಕ್ಟ್ರು.
ಹಾಂ ಸರ್, ನಾವು 3.60 ಕೊಟ್ಟು ತಂದಿದ್ದು ಸರ್ ನಾವು.
ನೋಡಿ, 1.5 ವರ್ಷ ನೀವು ಓಡಿಸಿದ್ರೆ ಒಂದು ರೀಸನಬಲ್ ಹೇಳಿದ್ರೆ ಸೇಲ್ ಆಗ್ತದೆ.
ಅದೇ ರೀ.
ನೋಡಿರಿ, ಒಂದು
ಅದೇ ಸರ್, 3,20,000 ಅಂತ ಹಾಕಿ ಸರ್, ಒಂದು ಸ್ವಲ್ಪ ನೋಡಿ ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಕಮ್ಮಿ ಮಾಡಿ ಕೊಡ್ತೀವಿ ಸರ್.
ಒಂದು ಎಲ್ಲಿ ಮಟ್ಟ ಬಂದ್ರೆ ಕೊಡ್ತೀರಿ ಮ್ಯಾಕ್ಸಿಮಮ್ಮು?
ಒಂದು 3 ಗಂಟೆ ಕೊಡ್ತೀನಿ ಸರ್.
3 ಬಂದ್ರೆ ಕೊಡ್ತೀರಿ.
ಹಾಂ ಸರ್.
ಓಕೆ, ನಿಮ್ಮ ಹೆಸರು, ಓನರ್ ಹೆಸರು ಏನದು?
ಸಿದ್ದು ಅಂತ ಸರ್.
ಸಿದ್ದಪ್ಪ.
ಹಾಂ ಸರ್, ಸಿದ್ದಪ್ಪ.
ಓಕೆ, ನಿಮ್ಮ ನಂಬರ್ ಇದೇನಾ 8217656512?
ಹೌದು ಸರ್, ಇದೆ ಸರ್.
ಓಕೆ, ನಮ್ಮ ಚಾನಲ್ ಇದೇ ನಂಬರ್ ಹಾಕಿರ್ತೇನೆ, ನಮ್ಮ ಕಡೆಯಿಂದ ಬಂದವ್ರು ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡಿ.
Okay.
ಇದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ Sir.
Okay, thank you.
ಓ, ಅಷ್ಟೊಂದು ಸ್ಪೆಷಲ್ಲಾ?
ಹೌದು ಸರ್, ತುಂಬಾನೇ ಸ್ಪೆಷಲ್.